ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ನೀವು ನೋಡ್ತಾ ಇರ್ಬೋದು ರೀ, ನಾನಿವತ್ತು ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಪಲ್ಯ ಪಲ್ಯ ಅಂದರೆ ನಿಮಗೆ ಡ್ರೈ ಬೇಕಾದರೆ ಸುಕ್ಕ ಥರ ಮಾಡ್ಕೋಬೋದು, ನಿಮಗೆ ಗ್ರೇವಿ ಥರ ಬೇಕಾದರೆ ಅದನ್ನು ಮಾಡ್ಕೋಬೋದು. ಎರಡು ಆಪ್ಷನ್ ಇರೋದ್ರಿ. ಇಲ್ಲಿ ಒಂದೆರಡು ಕ್ಯಾಪ್ಸಿಕಮ್ಮು ಮತ್ತು ಇಲ್ಲಿ ನಾಲ್ಕು ಈರುಳ್ಳಿ, ಕ್ಯಾಪ್ಸಿಕಮ್ ಸ್ವಲ್ಪ ಕಡಿಮೆ, ಈರುಳ್ಳಿ ಜಾಸ್ತಿ. ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಎರಡು ಅನ್ ಸೇರಿನೇ ಇವತ್ತೊಂದು ಒಳ್ಳೆಯ ಒಂದು ಸುಕ್ಕವನ್ನು ಮಾಡೋಣ ರೀ. ತುಂಬ ಟೇಸ್ಟಾಗಿರುತ್ತೆ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಮತ್ತು ನೀವು ಕಮೆಂಟ್ ಮಾಡಿದ್ರಿ ಚಿಕನ್ ಗೊಜ್ಜು ಮಾಡಿದಲ್ರಿ ಅದಕ್ಕೆ, ಮತ್ತು ನೀವು ಹೂಕೋಸಿನ ಮಂಚೂರಿ ಅದನ್ನು ತುಂಬ ಚೆನ್ನಾಗಿ ತಂದು ಮಾಡಿದ್ರಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಹೀಗೇ ನಾನು ಸಪೋರ್ಟ್ ಮಾಡಿ. ಇವಾಗ ಇದು ನೋಡಿರಿ, ಎರಡು ಒಂದು ಸ್ವಲ್ಪ ಸೈಡ್ಗೆ ಇಟ್ಕೊಂಡು ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ ರೀ. ಈ ಬೌಲಿಗೆ ನೋಡಿರಿ ನಾನು ಈರುಳ್ಳಿ ಹಾಕೋತಾ ಇದ್ದೇನೆ, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್. ಇವಾಗ ಇಲ್ಲಿ ನೋಡ್ಬೋದು ರೀ, ನಾನು ಸ್ವಲ್ಪನೇ ಇಲ್ಲಿ ಇದಕ್ಕೆ ಮ್ಯಾರಿನೇಟ್ ಮಾಡೋಕ್ಕೆ ಮಸಾಲವನ್ನು ಇಟ್ಕೊಂಡಿದ್ದೇನೆ ರೀ. ಇದು ನೋಡಿರಿ ಜೀರಿಗೆ ಪುಡಿ ಇದೆ, ಇದು ಧನಿಯಾ ಪುಡಿ ಇದೆ, ಇದು ಅರಿಶಿನ ಇದೆ ರೀ. ಜೀರಿಗೆ ಪುಡಿ ಅರ್ಧ ಟೀ ಸ್ಪೂನು, ಧನಿಯಾ ಪುಡಿ ಒನ್ ಟೀ ಸ್ಪೂನು, ಅಚ್ಚ ಖಾರದ ಪುಡಿ ಒಂದೂವರೆ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ ರೀ. ಮತ್ತು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಇದು ಸ್ವಲ್ಪನೇ ಗರಂ ಮಸಾಲ ಇದೆ ರೀ. ಇದನ್ನೆಲ್ಲ ನಾನು ಸ್ವಲ್ಪನೇ ನೋಡಿರಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಇದ್ರ ಜೊತೆಗೆ ಮಿಕ್ಸ್ ಮಾಡಬೇಕ್ರಿ. ನಿಮ್ಮ ಕಡೆ ಜೀರಿಗೆ ಪುಡಿ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಅದಕ್ಕೆ ಒಗ್ಗರಣೆಗೆ ನಾವು ಜೀರಿಗೆ ಹಾಕೊಂಡ್ರೂ ಬರುತ್ತೆ ರೀ. ಇದು ಮಿಕ್ಸ್ ಮಾಡೋದಾಗಿದೆ. ಇವಾಗ ನೋಡ್ಬೋದು ರೀ, ನಾನು ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ಒಂದೆರಡು ಟೇಬಲ್ ಸ್ಪೂನು ಆಯಿಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ನೋಡಿರಿ ಸ್ವಲ್ಪನೇ ಜೀರಿಗೆಯನ್ನು ಹಾಕೋಣ. ಜೀರಿಗೆ ಸಿಡಿತಾ ಇದ್ದಾಗೆ ಸ್ವಲ್ಪನೇ ಕರಿಬೇವು ಹಾಕೋಣ. ಇವಾಗ ಇದಕ್ಕೆ ನೋಡಿರಿ ನಾವು ಒಂದು ಟೊಮೆಟೊ ಮತ್ತು ಸ್ವಲ್ಪನೇ ನೋಡಿರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇವೆರಡನ್ನ ಸ್ವಲ್ಪನೇ ಬಾಡಿಸ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ಇದನ್ನು ಸ್ವಲ್ಪನೇ ನಾವು ಬಾಡಿಸ್ಕೋಬೇಕ್ರಿ. ಒಂದು ಹಾಫ್ ಫ್ರೈ ಅಂದರೆ ಹಾಫ್ ಬಾ ಫ್ರೈ ಮಾಡ್ಕೊಂಡ್ರೆ ಸಾಕು. ಇವಾಗ ನಮ್ಮ ಕ್ಯಾಪ್ಸಿಕಮ್ಮಿಗೆ ಇದನ್ನು ಮಸಾಲವನ್ನು ಹಾಕ್ಕೊಂಡ್ರಿ. ಇದನ್ನು ಹಾಕ್ಕೊಂಡು ಇದಕ್ಕೆ ಚೆನ್ನಾಗಿ ಈ ಥರ ನಾವು ಕೋಟಿಂಗ್ ಮಾಡ್ಕೋಬೇಕ್ರಿ. ಇದನ್ನು ಇದರೊಟ್ಟಿಗೆ ಚೆನ್ನಾಗಿ ಉಪ್ಪು ಖಾರ ಹಿಡಿಬೇಕು, ನಾವು ಹಾಕಿರುವಂಥ ಮಸಾಲೆ ಹಿಡಿಬೇಕು. ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕೋಣ. ಇದಕ್ಕೆ ನೋಡಿರಿ ಒಂದೆರಡು ಟೇಬಲ್ ಸ್ಪೂನು ಆಯಿಲು, ಅಂದರೆ ಸ್ವಲ್ಪನೇ ಆಯಿಲ್ ಹಾಕಂದರೆ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ. ಮತ್ತು ಇದು ಉಪ್ಪು ಖಾರ ಚೆನ್ನಾಗಿ ಹಿಡ್ಕೊಳ್ಳುತ್ತಂತ ಸಹ ಆಗಿ ಇದನ್ನು ಈ ಥರನೇ ಹಾಕಿಬಿಟ್ಟು ಚೆನ್ನಾಗಿ ಮ್ಯಾರಿನೇಟ್ ಮಾಡಬೇಕು. ಇದನ್ನು ಮ್ಯಾರಿನೇಟ್ ಮಾಡ್ಕೊಂಡಾಗಿದೆ ರೀ, ನೋಡ್ಬೋದು. ಇವಾಗ ಇದಕ್ಕೇ ನೋಡಿರಿ ಮ್ಯಾರಿನೇಟ್ ಮಾಡಿದ ಹಾಕೋಣ. ನಮ್ಮದು ಇದನ್ನು ಹಾಕ್ಕೊಂಡು ಸ್ವಲ್ಪನೇ ನಾವು ಇದನ್ನು ಬಾಡಿಸ್ಕೋಬೇಕು ಚೆನ್ನಾಗಿ.
ಇವಾಗ ಸ್ವಲ್ಪನೇ ನಾವು ಇದನ್ನು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಬಾಡಿಸ್ಕೋಬೇಕ್ರಿ. ಅಂದರೆ ಸ್ವಲ್ಪ ಇದು ಈರುಳ್ಳಿ ಒಳಗೆ ನೀರಿನ ಅಂಶ ಇರುತ್ತೆ, ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇದನ್ನು ಬಾಡಿಸ್ಕೋಬೇಕ್ರಿ. ಇವಾಗ ನಾನು ಫ್ರೈ ಮಾಡ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ನೀರನ್ನು ಹಾಕೋತೇವೆ. ಸ್ವಲ್ಪನೇ ಅಂದರೆ ಒಂದು ನಾಲ್ಕೈದು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ಇದು ಇನ್ನೊಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಬೇಯಿಸಿದ್ರೆ ನಮಗೆ ಇದು ರೆಡಿ ಆಗುತ್ತೆ ರೀ. ನೋಡ್ಬೋದು, ತುಂಬ ನೀರು ಹಾಕಿಲ್ಲ ನಾನು. ಇವಾಗ ನಮ್ಮದು ಒಂದು ಸ್ವಲ್ಪನೇ ಇದನ್ನು ಒಂದೆರಡು ನಿಮಿಷಗಳ ಕಾಲ ಮುಚ್ಚಿ ಬೇಯಿಸೋಣ್ರಿ. ಸ್ಲೋ ಫ್ಲೇಮ್ನಲ್ಲೇ ಬೇಯಿಸ್ಬೇಕು. ಇವಾಗ ನಮ್ಮದು ನೋಡೋಣ ರೀ. ನಮ್ಮದು ನೋಡ್ಬೋದು ಎಣ್ಣೆ ಎಲ್ಲ ಬಿಟ್ಕೊಂಡಂಗೆ ಆಗಿದೆ ರೀ. ಇದನ್ನು ಒಂಚೂರು ನಾವು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ತಿದ್ದೇವೆ ನೋಡಿರಿ, ಚೆನ್ನಾಗಾಗಿರುತ್ತೆ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಒಂಚೂರು ಶೇಂಗದ ಕಾಳನ್ನು ಪುಡಿ ಮಾ ಹುರಿದು ಬಿಟ್ಟು ಪುಡಿ ಮಾಡಿದ್ದೀನಿ ರೀ. ಯಾ ನೀವು ಕ್ವಾಂಟಿಟಿ ನೋಡಿ, ನಾವೊಂದು ಎರಡು ಮುಷ್ಟಿಯಷ್ಟು ಶೇಂಗದ ಕಾಳನ್ನು ತೊಗೊಂಡಿದ್ದೀನಿ ರೀ. ಇದೊಂದು ಸ್ಲೋ ಫ್ಲೇಮ್ನಲ್ಲಿ ಸ್ವಲ್ಪನೇ ಇದನ್ನು ಬೇಯಿಸಬೇಕು. ಇವಾಗ ನೋಡ್ಬೋದು, ಇದ್ರೊಳಗಿಂದು ನೀರು ಬಿಟ್ಕೊಂಡಿತ್ತು. ನಾನು ನೀರೇನು ಹಾಕಿಲ್ಲ, ಇದು ಸುಕ್ಕ ಥರನೇ ಮಾಡ್ತಾಯಿದ್ದೀವಿ ನೋಡಿರಿ. ಇವಾಗ ನಮ್ಮದು ರೆಡಿಯಾಗಿದೆ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ಇವಾಗ ಇದಕ್ಕೆ ನೋಡಿರಿ ಕೊನೆಯದಾಗಿ ಸ್ವಲ್ಪನೇ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಾಕು. ಇವಾಗ ನಮ್ಮದು ನೋಡಿರಿ ದೋಸೆ ಜೊತೆಗೆ ಇದು ಅನ್ನಕ್ಕೆ, ಚಪಾತಿಗೆ, ಅನ್ನ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ರೀ, ರೊಟ್ಟಿಗೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.